ಇದೇ ತಿಂಗಳ ಮೂವತ್ತರಂದು ಅಧಿಕೃತವಾಗಿ ಬಿಜೆಪಿ ಸೇರಲಿರುವ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಎಲ್ ಘೋಟ್ನೇಕರ್. ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಇವರು ಇದೇ ತಿಂಗಳ ಮೂವತ್ತರಂದು ಅಧಿಕೃತವಾಗಿ ಬಿಜೆಪಿ ಸೇರಲಿದ್ದು, ಮರಾಠ ಸಮಾಜದ ಮುಖಂಡರಾಗಿರುವ ಘೋಟ್ನೇಕರ್ ಇವರಿಂದ ಬಿಜೆಪಿ ಜಿಲ್ಲೆಯಲ್ಲಿ ಇನ್ನಷ್ಟು ಬೆಳೆಯಲಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ KAGERI ಅವರು ತಮ್ಮ ಕಚೇರಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಎಲ್ ಘೋಟ್ನೇಕರ್ ಕೂಡ ಉಪಸ್ಥಿತರಿದ್ದರು.
ಗೆಲುವು ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಅಂದರೆ ಅದಕ್ಕೆ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಸುನೀಲ್ ಹೆಗಡೆ ಮತ್ತು ಉಳಿದೆಲ್ಲ ಪ್ರಮುಖರ ಜೊತೆಯಲ್ಲಿ ಘೋಟ್ನೇಕರ್ ಅವರು ಸಹ ಒಟ್ಟಿಗೆ ಒಂದಾಗಿ ನಿಂತು ಕೆಲಸ ಮಾಡಿರೋದು ಬಹಳ ದೊಡ್ಡ ಒಂದು ಗೆಲುವಿಗೆ ಕಾರಣ ಆಗಿದೆ. ನಮ್ಮ ಜೊತೆಯಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಘೋಟ್ನೇಕರ್ ಅವ್ರ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ಮಾ SIRSI ಮಾಧ್ಯಮದ ಸ್ನೇಹಿತರಿಗೆ ಯಾರಿಗೂ ಪರಿಚಯಿಸಬೇಕಾದ ಅಗತ್ಯವೇ ಇಲ್ಲ. ಯಾಕೆಂದ್ರೆ ಎರಡು ಬಾರಿಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ವಿಧಾನ ಪರಿಷತ್ನಲ್ಲಿ ಅನೇಕ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ ಮಾಡಿರುವಂಥವ್ರು. ಅದರ ಜೊತೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಸಾಕಷ್ಟು ದೊಡ್ಡ ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಮರಾಠ ಸಮುದಾಯದ ನಾಯಕರಾಗಿ ಅವರು ತಮ್ಮದೇ ಆದಂತಹ ಕೊಡುಗೆಯನ್ನ ಸಮುದಾಯಕ್ಕೆ ಸಹ ಕೊಟ್ಟಿದ್ದಾರೆ. ಸಾಮಾಜಿಕವಾಗಿ, ರಾಜಕೀಯವಾಗಿ ಅನೇಕಾರು ಒಳ್ಳೆಯ ಕೆಲಸಗಳನ್ನ ಅವ್ರು ಮಾಡಿರುವಂತಹ ಹಿನ್ನೆಲೆ ಘೋಟ್ನೇಕರ್ ಅವರಿಗೆ ಇದ್ದೇ ಇದೆ. ಅವ್ರ ಪರಿಚಯ ನಮ್ಮ ಜಿಲ್ಲೆಯ ಜನಕ್ಕೆ ಇದ್ದೇ ಇದೆ. ಈಗಲೂ ಸಹ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂದು ಅತ್ಯುತ್ತಮ ನಿರ್ದೇಶಕರಲ್ಲಿ ಒಬ್ಬರಾಗಿ ಕೆಲಸ ಮಾಡ್ತಿರುವಂಥವ್ರು ಅವರು ಇದ್ದಾರೆ. ಹಾಗಾಗಿ ಅವರು ಭಾರತೀಯ ಜನತಾ ಪಾರ್ಟಿಯನ್ನ ಸೇರ್ಪಡೆಗೊಳ್ತಾ ಇದ್ದಾರೆ. ಆ ಸದ್ಯದಲ್ಲಿಯೇ ಅವರ ಸೇರ್ಪಡೆ ಕುರಿತಂತೆ ಆ ನಮ್ಮ ಪಕ್ಷದ ಎಲ್ಲ ಹಿರಿಕಿರಿಯರ ಜೊತೆಯಲ್ಲಿ ಚರ್ಚೆ ಮಾಡಿ ನಾವು ನಿರ್ಧರಿಸಿದ್ದೀವಿ. ಬಹುಶಃ ಈ ತಿಂಗಳು ಮೂವತ್ತನೇ ತಾರೀಕು ಆ ಅವರ ಸೇರ್ಪಡೆ ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಗೆ ಆಗ್ತಾ ಇದೆ. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಶ್ರೀಯುತ ವಿಜೇಂದ್ರ ಅವರು ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷ ಅಂತ ಎನ್ ಎಸ್ ಹೆಗಡೆ ಅವರು ಇರ್ಬೋದು, ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯ ಎಲ್ಲ ಹಿರಿಕಿರಿಯ ಪ್ರಮುಖರುಗಳು ಎಲ್ಲರೂ ನಾವು ಜೊತೆಗಿದ್ದು ನಮ್ಮ ಪಕ್ಷವನ್ನ ನಮ್ಮ ಶ್ರೀಯುತ ಘೋಟ್ನೇಕರ್ ಅವರನ್ನ ಸೇರ್ಪಡೆ ವಿಷಯವನ್ನ ಚರ್ಚೆ ಮಾಡಿ ನಾವು ಮೂವತ್ತಕ್ಕೆ ಈ ಸೇರ್ಪಡೆ ನಿರ್ಧಾರ ತನಕ ನಾವು ಬಂದಿದ್ದೇವೆ.
ಇವತ್ತು ನನ್ನ ಸೌಹಾರ್ದಯುತವಾಗಿ ನಾನು ಅವರು ಮಾತುಕತೆಯನ್ನು ಅವರೆಲ್ಲ ಜೊತೆಗಾರರ ಜೊತೆಗೆ ಮಾತಾಡಿ HALIYALA ದ ಅಭಿವೃದ್ಧಿಗೆ ಅಲ್ಲಿ ಜನರ ಸಮಸ್ಯೆಗಳ ಕುರಿತಂತೆ ಚರ್ಚೆ ಮಾಡಿದ್ದೇವೆ. ಅದು ಚರ್ಚೆ ಮುಗಿಯೋದಿಲ್ಲ, ಇನ್ನೂ ಹೆಚ್ಚು ವಿಷಯಗಳಿದ್ದೇ ಇದೆ. ನಾವೆಲ್ಲ ಒಟ್ಟಾಗಿ ನಮ್ಮ ಪಕ್ಷವನ್ನು ಬಲಪಡಿಸೋದಕ್ಕೆ, ಜನರ ಕಷ್ಟ ದೂರ ಮಾಡೋದಕ್ಕೆ, ಅಭಿವೃದ್ಧಿ ಪಥದಲ್ಲಿ ಮುಂದೆ ಹೋಗೋದಕ್ಕೆ, ನಾವು ರೈತ ರೈತ ಸಮುದಾಯದ ಧ್ವನಿಯಾಗೋದಕ್ಕೂ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇವೆ. ಘೋಟ್ನೇಕರ್ ಅವರು ನಮ್ಮೆಲ್ಲ ಗೊತ್ತಿದ್ದಂತೆ ಇವತ್ತು ಅವರು ಮುಂದಿನ ದಿನಗಳಲ್ಲಿ ಅವ್ರ ಸೇರ್ಪಡೆ ನಮ್ಗೆ ಇನ್ನಷ್ಟು ಹೆಚ್ಚು ಶಕ್ತಿ ಕೊಡ್ತದೆ. ಜೊತೆಗೆ ಇದ್ದೇವೆ ನಾವು, ಆದರೆ ನಮ್ಮ ಅದು ಈಗ ಒಂದೊಂದು ಶಕ್ತಿಯಾಗಿತ್ತು, ಈಗ ಒಟ್ಟಾದ ಶಕ್ತಿಯಾಗಿ ಇರ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಘೋಟ್ನೇಕರ್ ಅವರು, ಸುನೀಲ್ ಹೆಗಡೆ ಅವರು, ನಮ್ಮ ದಾಂಡೇಲಿ.
ಶ್ರೀ ರಾಘವೇಂದ್ರ ಮಠದ ಬಳಿ ನಗರಸಭೆಯಿಂದ ನಿರ್ಮಿಸಲಾಗುತ್ತಿದ್ದ ಸಾರ್ವಜನಿಕ ಶೌಚಾಲಯದ ಕಾಮಗಾರಿಯನ್ನು ಸಾರ್ವಜನಿಕರ ವಿರೋಧದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. SIRSI ಯ ಶ್ರೀ ರಾಘವೇಂದ್ರ ಮಠದ ಬಳಿ ನಗರಸಭೆಯಿಂದ ನಿರ್ಮಿಸಲಾಗುತ್ತಿದ್ದ ಸಾರ್ವಜನಿಕ ಶೌಚಾಲಯದ ಕಾಮಗಾರಿಯನ್ನು ಸಾರ್ವಜನಿಕರ ವಿರೋಧದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಬೆಳಿಗ್ಗೆ ಕಾಮಗಾರಿ ಶುರುವಾದಂತೆ ಸುದ್ದಿ ತಿಳಿದ ಜೀವಜಲ ಕಾರ್ಯಪಡೆ ಅಧ್ಯಕ್ಷರು ಮತ್ತು ಸ್ಥಳೀಯರು ಇದನ್ನು ಬಲವಾಗಿ ವಿರೋಧಿಸಿ ಪೌರಾಯುಕ್ತರಾದ ಕಾಂತರಾಜ್ ಇವರನ್ನು ಸ್ಥಳಕ್ಕೆ ಕರೆಸಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಈ ಭಾಗದ ಸದಸ್ಯೆ ದೀಪಾ ಮಹಾಲಿಂಗನವರು ಕೂಡ ಉಪಸ್ಥಿತರಿದ್ದರು.
ಈ ಜಾಗದಲ್ಲಿ ಬೇಡ.
ನೋಡೋಣ, ಮಾತಾಡೋಣ.
ಅಲ್ಲ, ಅವರಿಗೆ ದುಡ್ಡು ದುಡ್ಡು ತೋರಿಸ್ಬೇಕು ಡಿ ಸಿ ಅವರಿಗೆ.
ಹ್ಞೂ
ಅದಕ್ಕೋಸ್ಕರ ನಾವ್ ಹೇಳಿದ್ವಿ ಸಿಮೆಂಟ್ ಹತ್ರ ಹಾಕ್ಬೇಡಿ, ಮಣ್ಣಿಂದ ಹೋಗ್ತಾ ಹೋಗಿ ಅಂತ ಹೇಳಿದ್ವಿ.
ಇವತ್ತು ಮಾತಾಡ್ತೀರಿ.
ಅಲ್ಲಲ್ಲ, ಮತ್ತೆ ಈ ಜಾಗದಲ್ಲಿ ಬೇಡ, ಮತ್ತೆ ಈ ಜಾಗದಲ್ಲಿ ಬೇಡ, ಬೇರೆ ಇದು ಮಾಡ್ಕೊಳ್ಳಿ ಅಂತ ಹೇಳಿ ಸುಮ್ಮನೆ ಬೇಡ ಬೇಡ ಅಂತೇಳಿ ಮತ್ತೆ ಈ ಜಾಗ ಬೇಡ ಸರ್, ಬೇರೆ
ಬೇಡ. ಇಲ್ಲಿ ಬರ್ದವರೆಲ್ಲ ಹೇಳಾಯ್ತು ಸರ್
ನಮ್ಗೆ ಈ ಜಾಗ ಮಾತ್ರ
ಜಾಗದಲ್ಲಿ
ಅಲ್ಲ, ಹೌದು, ಬರೋಬ್ಬರಿ.
ಬಿಟ್ಕೊಡ್ರಿ ಸರ್.
ನೀವು ಅಲ್ಲಿ ಜಾಗ ಕೊಡ್ಸಿದ್ರೆ ನಮ್ದು ಅಬ್ಜೆಕ್ಷನ್ ಇಲ್ಲ, ನಾನು ಕಟ್ಟಿಸ್ತೀನಿ.
ನಾನ್ ನಿಮ್ಗೆ ಹೇಳ್ತಾ ಇಲ್ಲ ಸರ್, ನಾನ್ ನಿಮ್ಗೆ ತಪ್ಪು ಹೇಳ್ತಿಲ್ಲ.
ಅಲ್ಲ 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 ನಾನು ನೀವು ಅಲ್ಲೇ ಇವ್ರಿಗೆ ನೀವು ಜಾಗ ಕೊಡ್ಸಿದ್ರೆ ನಮ್ದು ಅಲ್ಲಿ ಮಾಡೋಕ್ಕೆ ಏನು ಅಡ್ಡಿ ಇಲ್ಲ.
ಸ್ಟಾರ್ಟಿಂಗ್ ಪ್ಲೇಸ್ ತೋರ್ಸಿದ್ದವ್ರಲ್ಲ.
ನಾ ಇದನ್ನ ಏನಾರ ಆಗಲಿ ನಾನು ಸ್ಟಾರ್ಟ್ ಮಾಡಿಸ್ತೀನಿ, ಅಲ್ಲೇ ಸ್ಟಾರ್ಟ್ ಮಾಡಿಸ್ತೀನಿ. ಅದು ಮಾಡಿಸ್ಲಿಲ್ಲ ಅಂದ್ರೆ ಇಲ್ಲಿ ಮಾಡೋಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳ್ತೀನಿ ಮೇಡಮ್. ನೀವು ಅಲ್ಲಿ ಕೊಡ್ಸಿದ್ರೆ ನನಗೆ ಅಡ್ಡಿ ಇಲ್ಲ, ಅಲ್ಲೇ ನಾನು ಅಲ್ಲೇ ಮಾಡ್ಕೊಡ್ತೀನಿ, ಅಲ್ಲೇ ಮಾಡಿಸ್ತೀನಿ.
ಇಲ್ಲಿ ಬೇಡ. ಈ ಜಾಗ ನಮ್ಗೆ ಅಂದ್ರೆ ಅವ್ರ ಜಾಗದಲ್ಲಿ ಕೊಡುವುದಿಲ್ಲ ಅಂತ ಹೇಳಿ ಗೊತ್ತೇ ಸರ್. ಸುಮ್ಮನೆ ಮತ್ತೆ ಈ ಜಾಗದಲ್ಲಿ ಮತ್ತೆ ಮಾಡೋದು ಬೇಡ, ಅವಶ್ಯಕತೆ
ಈ
ನಮ್ಗೆ ಅವಶ್ಯಕತೆ
ಕೊಡ್ಲಿಕ್ಕೆ ಬೇಡ, ಇಲ್ಲಿ
ಜಾಗದಲ್ಲಿ ಬೇಡ.
ನೀವು ಮೇಡಮ್, ನೀವೊಂದು ಲೆಟರ್ ಐಡಿಯಲ್ಲೇ ಬರ್ಕೊಟ್ಬಿಡ್ರಿ, ನಮ್ಗೆ ಇದು ಬೇಡ ಅಂತ, ವಾಡಿಗೆ ಬೇಡ ಅಂತ ಹೇಳಿ, ವಾಡಿಗೆ ಬೇಡ ಅಂತ ಬರ್ಕೊಟ್ಬಿಡ್ರಿ, ಯಾಕಂದ್ರೆ ನಮ್ಗೆ ಅವಶ್ಯಕತೆ ಇಲ್ಲ ಇಲ್ಲಿ.
ಅವಶ್ಯಕತೆ ಇಲ್ಲ ನಮ್ಗೆ, ಬೇಡ ಬೇಡ. ನೀವು ವಾಡಿಗೆ ಬೇಡ ಅಂತ ಹೇಳಿ ಬರ್ಕೊಡ್ರಿ ನೀವು. ಹಾಂ,
ಯಾಕೆಂದ್ರೆ ಇಷ್ಟು ವರ್ಷನೂ ಯಾರಿಗೂ ಅಗತ್ಯ ಇಲ್ದಿದ್ದು ಈ ವರ್ಷದಿಂದ ಅಷ್ಟು ಯೂಸ್ ಆಗ್ತಿದ್ರೆ ನನಗೂ ಅದು ಅನ್ಸೋದಿಲ್ಲ.
ಫಸ್ಟ್ ಆಫ್ ಆಲ್ ವಾರ್ಡ್ ಮೆಂಬರಿಗೆ ಈ ಜಾಗ ಅಂತ ತೋರ್ಸ್ಲೇ ಇಲ್ಲ.
ಅಲ್ಲ, ನಮ್ಗೆ ಬೇರೆ ಜಾಗ ತೋರ್ಸೋದಂತಲ್ಲ, ಯಾಕಂದ್ರೆ ನಮ್ಗೆ ಈ ಜಾಗದಲ್ಲಿ ಬೇಡ ಅಷ್ಟೇ.
ತೋರ್ಸಿದ್ದು ಪಿ ಡಬ್ಲ್ಯೂ ಡಿ ಜಾಗ ತೋರ್ಸಿದ್ದು.
ನಮ್ಗಿಲ್ಲಿ ಬೇಡ,
ಸಾರ್ವಜನಿಕರಿಗೆ ನಾವು ಹೇಳ್ತಾ ಇದ್ದೇವೆ ಅಷ್ಟೇ.
ಪ್ರೆಸ್ನವರು ನನ್ನ ಹತ್ರ ಕೇಳಿದಾಗ ನಾ ಹೇಳಿದ್ದು ನಾಗರಾಜ್ ಕ್ಯಾಂಟೀನ್ ಎದುರುಗಡೆ ಜಾಗ ಅಂತ ಹೇಳಿ.
ಅಲ್ಲ, ಸಾರ್ವಜನಿಕರಿಗೆ ಬೇಕಾಗಿತ್ತಲ್ಲ, ಸಾರ್ವಜನಿಕರಿಗೆ
ಅವಾಗೂ ಅವಾಗೂ ಮಾತಾಡ್ತಿದ್ರು.
ಸಾರ್ವಜನಿಕರಿಗೆ
ನಾವೇ ಬೇಡ
ಬೇಡ ಅಂತ ಹೇಳಿ.
ಬೇಕಾಗಿದೆ,
ಅಂದ್ರೆ ಮತ್ತೆ ಯಾರು ಬಂದು
ಮತ್ತೆ ಬೇರೆ ಮೆಂಬರ್ ಬಂದು ಹೇಳಿದಾಗ ನನ್ನ ವಾರ್ಡಲ್ಲಿ
ಸಾರ್ವಜನಿಕರಿಗೆ ಬೇಡ ಅಂದ್ರೆ ಮುಂದುವರೆದು ಏನು
ನಾವೇ
ನೀವು ನೋಡಿ, ನನ್ನ ವಾರ್ಡಲ್ಲಿ ಅವ್ರು ತೋರ್ಸ್ಬಿಟ್ಟಿದ್ದಾರೆ
ಉಳಿತು?
ಮತ್ತೆ ಯಾರು ಬಂದು ಬೇಕಲ್ಲ, ಅವ್ರು ಬಂದು ಹೋಯ್ತು.
ಪಿ ಡಬ್ಲ್ಯೂ ಡಿ ಅಲ್ಲೇ ಜಾಗ ಇದೆ ಅಂತ ಹೇಳಿ. ಈ ಜಾಗದಲ್ಲಿ ತೋರ್ಸಿದ್ರೆ ನಾನು ಯಾವಾಗ್ಲೂ ಒಪ್ಪೋದಿಲ್ಲ.
ವಾರ್ಡ್ ಮೆಂಬರು
ಹೌದು, ಕೇಳಿ ಹರೀಶ್ ಸರಿಗೆ.
ಚೇರ್ಮನ್ ಇತ್ತು, ಅವ್ರ ಪೀರಿಯಡ್ ನಲ್ಲಿ ಫೈಲ್ ಎಲ್ಲ ಮೂವ್ಮೆಂಟ್ ಇದು ಒಂದೇ ಅಲ್ಲ, ಎಲ್ಲ
ಎಲ್ಲ ಮೂಮೆಂಟ್ ನನ್ನ ಅದ್ರೊಳಗಿದೆ. ಆದ್ರೆ ನಂಗೆ ತೋರಿಸಿದ ಜಾಗ ಅಲ್ಲ ಸರ್. ನಂಗೆ ನಂಗೆ ಸ್ಪಾಟ್ ಅಲ್ಲಿ ತೋರಿಸಿದ್ರೆ ಆ ಜಾಗ ನಾರಾಯಣ ನಾಯ್ಕ ಹತ್ರ ಸೇರ್ಕೊಂಡು ತೋರಿಸಿದ್ರೆ ಆ ಜಾಗ. ನಾನು ಇಮಿಡಿಯೇಟ್ ಆಗಿ ಫೋನ್ ಮಾಡು ಹೇಳಿದೆ.
ಇಲ್ಲ.
ಅದ್ರ ನಂತರ ಈ ಜಾಗಕ್ಕೆ ಬದಲು ಅಗಿಬೇಕಾದ್ರೆ ನಾನೇ ಫೋನ್ ಮಾಡಿ ಹೇಳಿದೆ. ಹೇಳಿದಾಗ ಅವ್ರು ಹೇಳಿದ್ರು ಡಿ ಸಿ ಅವ್ರು ನಮ್ಗೆ ತುಂಬಾ ಪ್ರೀತಿ ಮಾಡಿದ್ರು, ಹಂಗಾರೆ ಸಿಮೆಂಟ್ ಹಾಕ್ಬೇಡಿ, ಮಣ್ಣು ತಂತ ಮಾಡ್ತಾ ಇರಿ, ನಾವೆಲ್ಲ ಮಾತಾಡ್ಕೊತಾ ಇದ್ದೀವಿ.
ಈಗ ನಿಮ್ಮ ಮಾತಿಗೂ ಗೌರವ ಕೊಟ್ಟು ನಿಲ್ಸಿದ್ನಲ್ಲ ಮೇಡಮ್, ಈಗ ನಿಮ್ಮ ಮಾತಿಗೂ ಗೌರವ ಕೊಟ್ಟು ನಿಲ್ಸಿದ್ದೆ ನಾನು, ಹೌದಾ?
ಅಷ್ಟೇ ಅಷ್ಟೇ ಅದು ಹೇಳಿ ಅದು thank you sir.
ನೀವೇನಾದ್ರು ಇದು ಮಾಡಂಗಿದ್ರೆ ಮಾಡ್ರಿ ಅಂತಾನೆ ನಾನು ನಿಲ್ಸಿದ್ದೆ. ನೀವೆಲ್ಲ ಜಾಗ ಇದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ರೆ ಆಯ್ತು ಮಾಡ್ರಿ ಮೇಡಮ್, ಆಯ್ತು ಸ್ಟಾಪ್ ಮಾಡ್ತೀನಿ ಅಂತಾನೆ ಹೇಳಿ ಸ್ಟಾರ್ಟ್
M L A ತನಕನೂ ಹೋಗಿಲ್ಲ ಸರ್, ಅವ್ರ ಹತ್ರನೂ ಮಾತಾಡೋದು.
ಅಲ್ಲ, ಎಮ್ ಎಲ್ ಎವರಿಗೂ ಸಿಕ್ ಬಂದಿದ್ವಿ ನಾವು ಸರ್, ಎಮ್ ಎಲ್ ಎವ್ರಿಗೆ ಸಿಕ್ ಬಂದಿದ್ವಿ.
ಮಾಡಿದ್ವಿ
ಮತ್ತೆ ಅವ್ರ ಎಮ್ ಎಲ್ ಎ ಅಲ್ಲಿ ಸಿಕ್ಕಿದ್ರಲ್ಲ, ಬಿ ಎಸ್ ಎನ್ L office
ಅವರು ಹೇಳ್ತೀವಿ ನಾವು ಅಂತ ಹೇಳಿದ್ರು ಅವರು.
ಮೇಡಮ್.
ನಿನ್ನೆ ಮತ್ತೆ ಕೇಳಿದಾಗ ಹೇಳಿದ್ದೀವಿ ಅಂದಾರೆ.
ನಾನು ಹೇಳಂಗಿಲ್ಲ ಮೇಡಮ್, ಯಾವುದು ನಿಲ್ಸಿಲ್ಲ, ಮಾಡ್ತೀವಿ ಮೇಡಮ್.
ಅದು ಅಲ್ಲೇನು ಖಾಲಿ ಮಾಡೋದು ಬೇಡ, ಬೇರೆ ಎಲ್ಲರೂ ಮಾಡಲಿ,
ಹಲೋ, ಇಲ್ಲಿ ಬೇಡ.
ಹಲೋ,
ಸಾರ್ವಜನಿಕರಿಗೆ ಬೇಡ ಅಂತ ಯಾಕೆ ಒತ್ತಾಯದಿಂದ ಮಾಡ್ತಾರೆ?
ಯಾರು?
ಸಾರ್ವಜನಿಕರಿಗೆ ಬೇಡ ಅಂದಮೇಲೆ ಮತ್ತೆ ಒತ್ತಾಯದಿಂದ ಮಾಡಂಗಿಲ್ಲ ಅಲ್ಲ ಅದು.
ಹೌದು,
ಎಲ್ಲರೂ ಮಾಡ್ಕೊಳ್ಳಿ, ಇಲ್ಲೊಂದು ಬೇಡ ಅಷ್ಟೆ.
ಇಷ್ಟು ವರ್ಷ ಅಗತ್ಯ ಯಾರಿಗೂ ಇಲ್ಲ ಆಗಿತ್ತು.
ಅಷ್ಟೇ, ಎಲ್ಲರೂ ಮಾಡ್ಕೊಳ್ಳಿ, ಇಲ್ಲಿ ಬೇಡ.
ಮಧ್ಯಾಹ್ನದ ಮೇಲೆ ಬರ್ರಿ ನೋಡ್ತೀನಿ.
ಈ ಮುಂದಿನ ವರ್ಷದಿಂದ ಯೂಸ್ ಆಗ್ತದೆ ಅಂತ ಹೇಳಿ ಅಂತ ಅದು ಇದು ಹೇಳೋದು.
ಅಲ್ಲ, ಮಾಡ್ಲಿ ಅವರು, ನಾವು ಹೇಳೋದು ಮಾಡೋದು ಬೇಡ ಅಂದಿಲ್ಲ.
ಹೇಳ್ಬಿಟ್ರಾ?
ಆದ್ರೆ ನಾವು ಮಾಡ್ತಿರೋದು ನೋಡ್ಕೊಂಡು ಮತ್ತೆ ಅದೇ ಜಾಗಕ್ಕೆ ಬರ್ತಾರೆ.
ದೂರ ಬಿಟ್ಟರೆ ಬೇಡ ಚಳಿನ ಮಾತಾಡಿ.
ಚಳಿಲ್ಲಪ್ಪ.
ಎಲ್ಲ ಲೆಕ್ಚರ್ ಇದ್ದವರಪ್ಪ,
ಏ ಇಲ್ಲ ಇಲ್ಲ, ಅದು ಪ್ರಶ್ನೆ ಬೇಡ.
ಇಲ್ಲಿ ಅಕ್ಕೆ ಬೇಡ,
ಏ, ಇಲ್ಲ, ಇಲ್ಲಿ ಗಂಟೆ ಹೊಡಿಯೋ ಮತ್ತೆ ಗಂಟೆ ಹೊಡೆದ್ಮೇಲೆ ಬರ.
ಇಲ್ಲಿ ಕೆಲಸ ಆಗ್ಬೇಕಂತೆ.
ಈಗ ಒಪಿನಿಯನ್.
ಇವರೇನು ಸ್ಟೂಡೆಂಟಾ?
ನವೆಂಬರ್ ತಿಂಗಳ ಪಿಡಿಒ ಆಫ್ the month ಜಿಲ್ಲಾ ಮಟ್ಟದ ಪ್ರಶಸ್ತಿಗೆ ಕುಮಾರಿ ಜಯಲಕ್ಷ್ಮಿ ಬಿ ಅವರು ಭಾಜನ. ಉತ್ತರ ಕನ್ನಡ ಜಿಲ್ಲಾ ಪಂಚಾಯತಿನಿಂದ ಪ್ರತಿ ತಿಂಗಳು ನೀಡಲಾಗುವ ಜಿಲ್ಲಾ ಮಟ್ಟದ ನವೆಂಬರ್ ತಿಂಗಳ ಪಿಡಿಒ ಆಫ್ the month ಪ್ರಶಸ್ತಿಗೆ ಭಾಜನರಾದ SIRSI ತಾಲೂಕಿನ ಇಟಗುಳಿ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಜಯಲಕ್ಷ್ಮಿ ಬಿ ಅವರಿಗೆ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕಾಂದು ಅವರು ಗುರುವಾರ ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಪ್ರಮಾಣ ಪತ್ರ ವಿತರಿಸಿ ಅಭಿನಂದಿಸಿದರು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಗ್ರಾಮ ಮಟ್ಟದಲ್ಲಿ ಸಮಸ್ಯೆಗಳ ನಿವಾರಣೆ ಹಾಗೂ ಜನರ ಜೀವನ ಸುಧಾರಣೆಗಾಗಿ ನಿರಂತರ ಶ್ರಮಿಸುವ ಪಿಡಿಒಗಳ ಕಾರ್ಯವನ್ನು ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಮೇಲಾಧಿಕಾರಿಗಳು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸುವುದು ಅತ್ಯಂತ ಖುಷಿಯ ಜೊತೆಗೆ ಪ್ರಶಂಸನೀಯ ಸಂಗತಿಯಾಗಿದೆ ಎಂದರು. ಬೆಂಗಳೂರಿನಲ್ಲಿ ನಡೆದ ಆರನೇ ರಾಜ್ಯ ಮಟ್ಟದ ಪೊಲೀಸ್ ಕರ್ತವ್ಯ ಕೂಟದಲ್ಲಿ ಉತ್ತರ ಕನ್ನಡ ಜಿಲ್ಲೆ ರಾಜ್ಯ ಮಟ್ಟದ ಪಶ್ಚಿಮ ವಲಯವು ಬೆಸ್ಟ್ ರೇಂಜ್ ಟ್ರೋಫಿಯನ್ನು ಗಳಿಸಿದೆ. ಬೆಂಗಳೂರಿನಲ್ಲಿ ನಡೆದ ಆರನೇ ರಾಜ್ಯ ಮಟ್ಟದ ಪೊಲೀಸ್ ಕರ್ತವ್ಯ ಕೂಟದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ P S I Rajkumar Ukkali, Sirsi N M police ಠಾಣೆ ದ್ವಿತೀಯ ಫಿಂಗರ್ ಪ್ರಿಂಟ್ ವಿಭಾಗ ಸಿಎಚ್ಸಿ ಆರುನೂರ ನಲವತ್ನಾಲ್ಕು ರೊನಾಲ್ಡ್ ಆಲ್ಮೇಡಾ, SIRSI ಗ್ರಾಮೀಣ ಪೊಲೀಸ್ ಠಾಣೆ ಪ್ರಥಮ ಕಂಪ್ಯೂಟರ್ ಅವೇರ್ನೆಸ್ ವಿಭಾಗ ಎಪಿಸಿ ಅರವತ್ತೈದು ಈರಪ್ಪ ಕೆಳಗಿನ ಮನಿ ಡಿಎಆರ್ KARAVARA ದ್ವಿತೀಯ ಆಕ್ಸೆಸ್ ಕಂಟ್ರೋಲ್ ವಿಭಾಗ ಸಿಪಿಸಿ ಒಂಬೈನೂರ ಇಪ್ಪತ್ತೊಂದು ಸತ್ಯಾನಂದ KARAVARA ಸಂಚಾರ ಠಾಣೆ ದ್ವಿತೀಯ ಕ್ರೈಮ್ ಸೀನ್ ಅಬ್ಸರ್ವೇಷನ್ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ರಾಜ್ಯ ಮಟ್ಟದಲ್ಲಿ ಪಶ್ಚಿಮ ವಲಯವು ಬೆಸ್ಟ್ ರೇಂಜ್ ಟ್ರೋಫಿಯನ್ನು ಗಳಿಸಿದ್ದು ಇರುತ್ತದೆ. ಪ್ರಶಸ್ತಿಯನ್ನು ಪಡೆದ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಅಭಿನಂದಿಸಲಾಗಿದೆ. ವಿಶ್ವ ಮೀನುಗಾರಿಕೆ ದಿನಾಚರಣೆ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಆಗಮಿಸಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ವಿಶ್ವ ಮೀನುಗಾರಿಕೆ ದಿನಾಚರಣೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಆಗಮಿಸಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಶಾಸಕರುಗಳಾದ SHIVARAM HEBBAR ಹಾಗೂ ಭೀಮಣ್ಣ ಟಿ ನಾಯ್ಕ್ ಭೇಟಿಯಾದರು. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರಿಗೆ HONAVARA ತಾಲೂಕಿನ ಇಡಗುಂಜಿಯ ಶ್ರೀ ಮಹಾಗಣಪತಿ ದೇವಾಲಯದ ಆವರಣದಲ್ಲಿ ಜನತೆಯ ಪರವಾಗಿ ಶಾಸಕರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಥೈಲ್ಯಾಂಡ್ನ ಜೋನ್ ಬುರಿಯೋಲ್ಲಿ ನಡೆದ ಜೇನಿನ ಕುರಿತು ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಾಗಾರದಲ್ಲಿ ಜೇನಿನ ಕುರಿತು ವಿಷಯ ಮಂಡಿಸಿದ SIRSI ಯ ಜೇನು ತಜ್ಞ ಮಧುಕೇಶ್ವರ ಹೆಗಡೆ ಹಾಗೂ ಮಧು ಹೆಗಡೆ. ಥೈಲ್ಯಾಂಡ್ನ ಜೋನ್ ಬುರಿಯೋಲ್ಲಿ ನಡೆದ ಜೇನಿನ ಕುರಿತ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಾಗಾರದಲ್ಲಿ SIRSI ಯ ಜೇನು ತಜ್ಞ ಮಧುಕೇಶ್ವರ ಹೆಗಡೆ ಹಾಗೂ ಮಧು ಸಂಜೀವಿನಿ ಆಯುರ್ವೇದ ಕೇಂದ್ರದ ವೈದ್ಯ ಮಧು ಹೆಗಡೆ ಜೇನಿನ ಕುರಿತು ವಿಷಯ ಮಂಡಿಸಿದರು. ಭಾರತದಿಂದ ಆರು ಜನ ತಜ್ಞರು ಈ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಥೈಲ್ಯಾಂಡ್ನ ಹೆಸರಾಂತ ಬೂರಪ್ಪ ಯೂನಿವರ್ಸಿಟಿ ಹಾಗೂ ಭಾರತದ ವಿ ಶಿವರಾಮ್ ರಿಸರ್ಚ್ ಫೌಂಡೇಶನ್ ಈ ಅಂತಾರಾಷ್ಟ್ರೀಯ ಸಮಾವೇಶ ಆಯೋಜಿಸಿತು. ಇದರೊಳಗೆ ಭಾರತ ಸೇರಿದಂತೆ ಒಟ್ಟು ಹನ್ನೆರಡು ದೇಶಗಳು ಭಾಗವಹಿಸಿದವು. SIRSI ನಗರಸಭೆಯಿಂದ ಸರ್ಕಾರದಿಂದ ವಿವಿಧ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯ ವಿತರಣೆ. ದಿನಾಂಕ ಇಪ್ಪತ್ತರಂದು ನಗರಸಭೆ ಅಧ್ಯಕ್ಷರ ಕೊಠಡಿಯಲ್ಲಿ ಸೌಲಭ್ಯ ವಿತರಿಸಲಾಯಿತು. ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಚೇರ್ಮನ್ನರಿಂದ ಫಲಾನುಭವಿಗಳಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸೌಲಭ್ಯವನ್ನು ವಿತರಿಸಿದಂತಹ ಅಧ್ಯಕ್ಷರಾದ ಶರ್ಮಿಳಾ ಚಂದ್ರಶೇಖರ್ ಮಾದನ್ಗಿರಿಯವರು ನಗರಸಭೆಯಿಂದ ಸಿಗುವಂತಹ ಈ ಆರ್ಥಿಕ ಸೌಲಭ್ಯವನ್ನು ಪಡೆದು ಅದನ್ನು ಸದ್ಬಳಕೆ ಮಾಡಿಕೊಂಡು ತಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಹಾಗೂ ಪೌರಾಯುಕ್ತ ಕಾಂತರಾಜ್ ಎಚ್ ಅವರು ಪ್ರತಿ ವರ್ಷವೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇತರೆ ಬಡ ಜನರಿಗೆ ಮತ್ತು ವಿಕಲಚೇತನರಿಗೆ ಸರ್ಕಾರದಿಂದ ಬರುವ ವಿವಿಧ ಸೌಲಭ್ಯಗಳನ್ನು ನೀಡುತ್ತಾ ಬಂದಿದ್ದು, ಅದರಂತೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಂಜೂರಿಯಾದಂತಹ ಫಲಾನುಭವಿಗಳಿಗೆ ಈ ಸಂದರ್ಭದಲ್ಲಿ ಸೌಲಭ್ಯವನ್ನು ನೀಡಲಾಗುತ್ತಿದ್ದು, ಈ ಸೌಲಭ್ಯವನ್ನು ಪಡೆದಂತಹ ಎಲ್ಲಾ ಫಲಾನುಭವಿಗಳು ಇದರ ಆರ್ಥಿಕ ಸೌಲಭ್ಯವನ್ನು ತಮ್ಮ ಶಿಕ್ಷಣಕ್ಕೆ ಮತ್ತು ತಮ್ಮ ಜೀವನ ಮಟ್ಟವನ್ನು ಸುಧಾರಿಸಿ ಸುಖಮಯ ಜೀವನವನ್ನು ಮಾಡಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕುಚಿಕು ಕುಚಿಕು ಹಾಡಿಗೆ ಹೆಜ್ಜೆ ಹಾಕಿದ ಉತ್ತರ ಕನ್ನಡ ಜಿಲ್ಲೆಯ ಶಾಸಕರುಗಳಾದ MANKAL Vaidya, ಭೀಮಣ್ಣ ಟಿ ನಾಯ್ಕ್ ಹಾಗೂ ಸತೀಶ್ ಸೈಲ್. ಮುರುಡೇಶ್ವರದಲ್ಲಿ ಮೂರು ದಿನಗಳ ಕಾಲ ನಡೆಯುತ್ತಿರುವ ವಿಶ್ವ ಮೀನುಗಾರಿಕೆ ದಿನಾಚರಣೆ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಾಸಕರುಗಳಾದ MANKAL Vaidya, ಭೀಮಣ್ಣ ಟಿ ನಾಯ್ಕ್ ಹಾಗೂ ಸತೀಶ್ ಶೈಲು ಇವರು ಕುಚಿಕು ಕುಚಿಕು ಹಾಡಿಗೆ ಹೆಜ್ಜೆ ಹಾಕಿದರು.
ಕುಚುಕು ಕುಚುಕು ಕುಚುಕು, ಏ ಕುಚುಕು ಕುಚುಕು ಕುಚುಕು, ನೀನು ಚಡ್ಡಿ ದೋಸ್ತ ಕಣೋ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣೋ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಕುಚುಕು ಕುಚುಕು ಕುಚುಕು, ಓಯ್ ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತಿ ಕಣು ಕುಚುಕು, ದೋಸ್ತಿ ಮ್ಯಾಲೆ ಕ್ವಾಪ ಬ್ಯಾಡ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ನೆನಪೈತ ನಿಂಗೆ ಮರಕೋತಿ ಆಟ, ಮರೆತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರೆ ಈಗ್ಲೂ ಬಾಯ್ ತುಂಬ ಚೊಲ್ಲು ಕುಚುಕು ಕುಚುಕು ಕುಚುಕು, ಆ ಕಾಲ ಬರ್ತೈತ ಕುಚುಕು. ಹೇ.
ಈಜು ಬರ್ದೆ ಹಾರಿ ಬಾವಿಗೆ ಬಿದ್ದೆ, ನೀರ್ ಕುಡ್ದು ಹೆಂಗೋ ಮ್ಯಾಲಕ್ಕೆ ಎದ್ದೆ, ನೆನೆಸ್ಕೊಂಡ್ರೆ ಈಗ್ಲೂ ಎದೆ ತುಂಬ ದಿಗ್ಲು. ಕುಚುಕು ಕುಚುಕು ಕುಚುಕು, ಮರವೈದ ಇದಕ್ಕೆ ಕುಚುಕು.
ಅಮ್ಮನೇ ಇಲ್ಲದ ಕೊರಗನೆ ಮರೆಸಿದೆ, ಹುಟ್ಟಿದೋ ಕೈಯಾದನಿ ಹೆತ್ತ ತಾಯಿಗೂ ಮಿಗಿಲಾದನಿ, ಕಣ್ಣಿನ
ರೆಪ್ಪೆಯ ತೋರಿಸೋ ಹಾಗೆಯೇ ನನ್ನ ನೀ ಕಾಯುವೆ, ನನ್ನ ಕುಚುಕು.